ಏನು ಕರಮನ ನಂದು, ಒಂದು ತಾಸು ದಿನ ಏಳುಕಿನ ಒಂದು ತಾಸು ಲೇಟಾಗಿ ಎದ್ದಿದ್ದಕ್ಕೆ ನಮ್ಮ ಅತ್ತಿ ಹಾಲು ಹಿಡ್ಕೊಂತಿದ್ಲು, ನನಗೆ ಹಚ್ಚಾಳ. ಪುಣ್ಯಾಕ ಸಮಾಧಾನ ಐತಿ, ಹಸು ಚಲೋ ಆತು. ಎಂಥದರ ಅವಧಿ ಅಂತ ಹಸು ಆಗಿತ್ತಂದ್ರೆ ಇಷ್ಟೊತ್ತಿಗೆ ಒದ್ ನನ್ನ ನಡಾನ ಮುರಿತಿತ್ತು. ಅಲ್ಲ, ಅಕ್ಕಿ ಮಾಡೋದ ನಾನು ಮಾಡ್ತೀನಿ ಕೆಲಸ, ನಾ ಮಾಡೋದ ಅಕ್ಕಿ ಮಾಡ್ತಾ ಎಕ್ಸ್ಟ್ರಾ. ಆದ್ರೆ ಆಕಿನ ಕಂಡ್ರೆ ನಮ್ಮ ಅತ್ತಿಗೆ ಯಾಕೆ ಅಷ್ಟು ಇಷ್ಟನ, ನಮ್ಮ ನೆಗೆನಿ ಕಂಡ್ರದ ನಂಗೆ ಇನ್ನೂ ತಿಳಿವಲ್ತು.
ಆಕಿನ ಕಂಡ್ರೆ ಯಾಕೆ ಇಷ್ಟ ಅಂತ ನಾ ಹೇಳ್ತೀನಿ.
ಯಾರಪ್ಪ? ಓ ಹೇಮಾನ, ನಾ ಯಾರು ಬಂದ್ರಪ್ಪ, ನಾ ಮಾತಾಡೋದು ಯಾರು ಕೇಳ್ಕೊಳತ್ತಾರ ಅನ್ಕೊಂಡು ಹೆದರೇ ಬಿಟ್ಟು ನೋಡು.
ಹ್ಞೂ, ಹೆದರಿ ಹೆದರಿ ನೀನು. ಈಗಿದ್ದ ಮರ್ಯಾದೆ ಇಷ್ಟು ಸಿಗಾಕತ್ತೈತಿ, ಇನ್ನೂ ಹಿಂಗೆ ಹೆದ್ರಾಕತ್ತೆ ನಿನ್ನ ನಯಾ ಪೈಸೆ ಬೆಲೆ ಇರಂಗಿಲ್ಲ ನೋಡು.
ಅಲ್ಲ, ಆ, ಆಕಿ ಹೆಂಗೆ ಮಾಡ್ತಾ ಸೇಮ್ ನಾನು ಅದೇ ಕೆಲಸ ಮಾಡ್ತೀನಿ, ಆದರೂ ಅದನ್ನ ಕಂಡ್ರೆ ಯಾಕೆ ಅಷ್ಟು ಇಷ್ಟ ಅಂತ ನಂಗೆ ಗೊತ್ತಾಗೋಲ್ತು.
ಎಷ್ಟು ಕಳ್ಳಕ್ಕೆಲ್ಲ ಆಕಿ ಮನ್ಯಾನಕ್ಕೆ ಅಲ್ಲ, ಏನು ಮಾಡಿದ್ರು ಮುಚ್ಕೊಂಡು ಹೋಕಾರ, ನೀ ಹೊರಗೆ ನೆಕ್ಕಿ ಅದಕ್ಕೆ ಅವ್ರು ಹಂಗೆ ಮಾಡ್ತಾರ. ನೀ ತಿರುಗಿ ಬೀಳ, ನಿಮ್ಮ ಅತ್ತಿ ಹೆದರ್ಬಾ ನೀನು. ಹೊಳ್ಳಿ ಹೊಳ್ಳಿ ಒಮ್ಮೆ ಎರಡು ಸಲ ಮಾತಾಡಿ ನಿನಗೇನು ಹೇಳೋದೇ ಇಲ್ಲ ನೋಡೋರು. ಇಲ್ಲ ನಿನ್ನ ಗಂಡನ ಕರ್ಕೊಂಡು ಬೇರೆ ಮನೆ ಮಾಡಿಬಿಡ ನೀನು.
ಬೇರೆ ಮನೆ ಮಾಡೋದಾ? ಇದಕ್ಕೆ ನನ್ನ ಗಂಡನ ಹೆಂಗೆ ಒಪ್ಪಿಸ್ಬೇಕು?
ನೋಡ, ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಕಟ್ಟನೂ ಬಹುದು ಕೆಡವನು ಬಹುದು ನೋಡು, ವಿಚಾರ ಮಾಡ. ಇಲ್ಲತಂದ್ರೆ ನೀನು ಹಿಂಗೆ ಹೆದರ್ಕೋತ ಕುಂತಿ ಅವರೆಲ್ಲ ಮಾಡಿದ ಗಳಿಕೆ ಮಾಡ್ಕೋತಾರ, ನೀ ಇಷ್ಟ ಕೆಲಸದಾಕಿಗತೆ ಇರೋದು ನೋಡು, ವಿಚಾರ ಮಾಡು.
ಹೌದಲ್ಲ, ಹೇಮ ಹೇಳೋದು ಕರೆಕ್ಟ್ ಐತಿ. ಅಲ್ಲ, ಆಕಿನ ಗಂಡ ನೋಡಿದ್ರೆ ಮನೆಗೆ ಏನು ಅಷ್ಟ ಕೊಡ ಕೊಟ್ಟಂಗೆ ಮಾಡ್ತಾನ, ಒಂದು ತಿಂಗ್ಳು ಕೊಡ್ರೆ ಎರಡು ತಿಂಗ್ಳು ಕೊಡಲ್ಲ. ನನ್ನ ಗಂಡನ ಎಲ್ಲ ಮನೆ ಇದು ನೋಡ್ಕೊಳ್ಳೋದೆ. ಹಿಂಗೆ ನಾವು ಖರ್ಚು ಮಾಡ್ಕೊತ ಹೋದ್ರೆ ನಮ್ಮ ಮಕ್ಕಳ ಗತಿ ಏನು, ನಾವು ಆಸ್ತಿ ಮಾಡ್ಕೊಳ್ಳೋದು ಹೆಂಗೆ? ಏನಾರ ಮಾಡಿ ನನ್ನ ಗಂಡನ ತಲೆಯಾಗ ತುಂಬಿ ಬೇರೆ ಮನೆ ಮಾಡ್ಕೋಬೇಕು ಒಂದು, ಇಲ್ಲವ್ರ ಮನೆಗೆ ರೊಕ್ಕ ಕೊಡಿಸಿ ಬಿಡಿಸ್ಬೇಕು ಒಂದು. ಈಗ ಒಳಗೆ ಹೋಗೋಣ, ಇಡ್ತೇನೆ, ಇಟ್ಟು ಅವಾಗ ಫೋನ್ ಹಚ್ತೇನೆ. ಹಲೋ ಹಲೋ ಅವ್ವ, ಏನು ಮಾಡತ್ತೀವಿ? ನಾನು ನಿನ್ನ ಜೊತೆ ಮಾತಾಡ್ಬೇಕಿತ್ತು, ಖಾಲಿ ಇದ್ರ ಅಪ್ಪರಿಲ್ಲ ಹೊರಗೆ ಹೋಗ್ಯಾನ, ಹೊರಗೆ ಹೋಗಿದ್ರೆ ಇಷ್ಟ ಮಾತಾಡಲ್ಲ, ಬೈತಾನವ.
ಏನಾತವ ಹೇಳು, ಯಾಕೆ ಏನಾರು ಜಗಳ ಆತ ನಿನಗೆ ನಿನ್ನ ಗಂಡಗೆ?
ನನಗೆ ನನ್ನ ಗಂಡಗೆ ಏನು ಜಗಳಿಲ್ಲ. ಇಲ್ಲಿ ಮನ್ಯಾಗ ತಾರತಮ್ಯ ಭಾಳ ನಡದೈತಿ. ನಮ್ಮ ಅತ್ತಿ ಬರೀ ಆಕಿನ ಅಂತಾಳ, ನನಗಂಕ್ರ ಒಂಚೂರು ಸೇರಂಗಿಲ್ಲ. ಒಂಚೂರು ನೀನು ಹುಡುಗರು ಕಡಕತ್ತಾವಂತ ಎತ್ ಇದನ್ನ ಲೇಟ್ ಆಗ್ಯತ್ರ ಒಂಚೂರು ಚಂದ ಮಾತಾಡಲಿಲ್ಲ, ಬೈದು ಮತ್ತು ಹೊಳ್ಳಿ ತಾ ಹಾಲು ಹಿಂಡ ಹಿಂಡೋದು ಬಿಟ್ಟು ನನ್ನ ಹಚ್ಚಾಳ. ನನಗೆ ಹಿಂಡಾಕ್ ಬರಲ್ಲ ಏನಿಲ್ಲ, ಆಕಳ ಬದೆಲ್ಲ ಚಲೋ ಆತು. ಏನು ಏನಾರ ಆದ್ರೆ ಹೆಚ್ಚು ಕಮ್ಮಿ ಆದ್ರೆ ಇವ್ರು ಇದು ಮಾಡ್ತಾರನ. ಬೇರೆ ಭೇದ ಭಾವ. ಆಕೆ ಮಗ ಸಣ್ಣವ, ಆಕಿ ದೀಪನ್ ಗಂಡ ರೊಕ್ಕ ಕೊಡಕ್ಕೆ ಬಂದ್ರೆ ಸಣ್ಣವ ನಿಮ್ಗೆ ಬರ್ತದ ಇಟ್ಕೋರಿ ಅಂತಾರ. ನಾವು ಕೇಳಿಲ್ಲ ಕೊಡ್ಲಿಲ್ಲ ಅಂದ್ರೂ ಬೈಸ್ಕೊತಾರ ನಮ್ಮ ಕಡೆ. ಹಿಂಗಾದ್ರೆ ನಾವು ಗಳಿಕೆ ಮಾಡ್ಕೋದು ಹೆಂಗವ?
ನೋಡವ ನೋಡು ಪ್ರೇಮ, ನಾನು ಯಾವಾಗ ನಿನಗೆ ಹೇಳೀನಿ, ನಿನ್ನ ಗಂಡನ ಕರ್ಕೊಂಡು ಹೊರಗೆ ಬಾ ನೀನು, ಏನಾರ ಮಾಡ್ಕೋ, ಆಸ್ತಿ ಮಾಡ್ಕೋರಿ ಅಂತಂದು ಯಾವಾಗ ಹೇಳೀನಿ, ನೀವು ಮಾತಾ ಕೇಳಿಲ್ಲ, ನಾ ಏನು ಮಾಡಲಿ ಅದಕ್ಕೀಗ?
ಈಗ ನಾ ಏನು ಮಾಡಲಿ ಹೇಳೋದನ್ನ?
ನೋಡ, ನಿನ್ನ ಗಂಡಗೆ ಹೇಳು, ಅವರು ನನ್ನ ಬೈತಾರ ಮಾಡ್ತಾರ ಅಂತ. ಒಮ್ಮೆ ಹೇಳು, ಎರಡು ಬರೀ ಹೇಳು, ಮೂರನೇ ಬರೀ ಮುದ್ದಾಮ ಅವ ಬರೋ ಟೈಮಿಗೇನು ಅವ್ರ ಜೊತೆ ಜಗಳ ತಗೊಂಡು ನಿಂದ್ರೆ ತಪ್ಪು ನಿನ್ನ ಕಡೆ ಕಾಣಬಾರ್ದು ಅಷ್ಟೇ.
ಹಂಗಂತೀಯ? ಹ್ಞೂ ಯವ್ವ, ಅಷ್ಟ ಮಾಡ್ ಅಷ್ಟ ಮಾಡ್ತೀನಿ. ಪ್ರೇಮ ಬೇವ, ಫೋನ್ ಇಡಬೇಡಿ ಬೇ, ನಮ್ಮ ಅತ್ತಿ ಬಂದಿಡು.
ಹಿಂಗೆ ಎದುರು ಎದುರು ಹಿಂಗೆ ಮಾಡ್ಕೊಂಡು ಕುಂತಿ ತಗೋ, ಆಯ್ತು.
ಹಿಂಡುದದು ಮುಗೀತಾ? ಹ್ಞೂ ರೀ, ಹಿಂಡುದ ಮುಗ್ಸೇನಿ, ಎಲ್ಲ ಮುಗ್ಸೇನಿ ತೋರಿ. ನಿಂದ ಹುಡುಗಿ ಏನಮ್ಮ ಈಗಿನ ಸಸ್ತಾರು.